ನಮಸ್ಕಾರ ಸ್ನೇಹಿತರೆ, Vibhinna leela Vlogs ಚಾನಲ್ಗೆ ಸ್ವಾಗತ. ಈ ದಿನ ನಮ್ಮ ಪ್ರಯಾಣ ಬಾದಾಮಿ ಬನಶಂಕರಿ ಜಾತ್ರೋತ್ಸವಕ್ಕೆ. ತುಂಬಾ ಲೇಟ್ ಆಯಿತು ಅನಿಸುತ್ತೆ ನಾವು ಹೊರಟಿರೋದು. ಯಾಕಂದರೆ 12ನೇ ತಾರೀಕಿನ ತನಕ ಮಾತ್ರ, ಹುಣ್ಣಿಮೆ ತನಕ ಮಾತ್ರ ಇರುತ್ತೆ ಅದು. ಒಂದು ತಿಂಗಳ ಕಾಲ ನಡೆಯುವಂತಹ ಜಾತ್ರೆ. ತುಂಬ ರಶ್ ಇರುತ್ತೆ ಅಂತ ಸ್ವಲ್ಪ ಲೇಟಾಗಿ ಹೊರಟಿದ್ದೀವಿ ನಾವು. ಆದರೂ ರಶ್ ಇದೆ, ನೋಡ್ಕೊಂಬಂದ್ವಲ್ಲ, ತುಂಬಾ ರಶ್ ಇತ್ತು. ಸೂರ್ಯೋದಯ ಆಗ್ತಾ ಇದೆ. ಬನ್ನಿ, ಕಾರ್ ನಿಲ್ಲಿಸಿ ನಾವು ಬಾದಾಮಿ ಬನಶಂಕರಿ ಬಂತು. ನಾವು ಅಲ್ಲಿ ಎಂಟ್ರೆನ್ಸ್ನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ರಶ್ ಇದೆ, ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಅನುಕೂಲ ಆಗಲಿಲ್ಲ ನನಗೆ, ಆದ್ರೂ ಪರವಾಗಿಲ್ಲ, ಮಾಡಿದ್ದೀನಿ ಸ್ನೇಹಿತರೆ. ಬಾದಾಮಿ ಬನಶಂಕರಿ ನಿನ್ನ ಪಾದಕ್ಕೆ ಶಂಭೂಕು ಅಂತ ಹೇಳ್ತಾ ಬನ್ನಿ ಒಳಗಡೆ ಹೋಗೋಣ. ದೇವಿಯ ಗಿರಿ ಕಳಶ ಕಾಣ್ತಾ ಇರ್ಬೋದು ನಿಮಗೆ. ನಾವು ಇಲ್ಲೇ ಹಣ್ಣು ಕಾಯಿ ಎಲ್ಲ ತೊಗೊಂಡು ಒಳಗೆ ಹೋಗ್ತಾ ಇದ್ದೇವೆ. ಹಣ್ಣು ಕಾಯಿ ಹಾಗೆಲ್ಲ ಉಲ್ಪಿ ಸಾಮಾನು, ಉಡಕ್ಕಿ ಸಾಮಾನು ಎಲ್ಲ ಸ್ಪೆಷಾಲಿಟಿನೂ ಇತ್ತು ಈ ಸಲ. ಎಡೆ ಕೊಡುವಂಥ ಸಾಮಾನುಗಳು ಸಹ ಈ ಸಲ ಮಾರ್ಲಿಕ್ಕೆ ಇಟ್ಟಿದ್ರು ಅವರು. ಬನ್ನಿ ಒಳಗಡೆ ಹೋಗೋಣ. ದೇವಿಯನ್ನು ನೆನೆಸುತ್ತಾ ಬಾದಾಮಿ ಬನಶಂಕರಿ ನಿನ್ನ ಪಾದಕ್ಕೆ ಶಂಭೂಕು ಅಂತ ಹೇಳ್ತಾ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ದೀಡ್ ನಮಸ್ಕಾರ ಹಾಕರು, ದಿಂಡುರುಳರು, ತುಂಬ ರಶ್ ಇರುತ್ತೆ. ಅದಕ್ಕೋಸ್ಕರ ಮೇಲ್ ಮಾಡಿಬಿಟ್ಟಿದ್ದಾರೆ ಅವರು. ಬರೀ ದರ್ಶನ ಇದ್ದವರಿಗೆ ಮಾತ್ರ ಮೇಲೆ ಹೋಗಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ತುಂಬ ಸತ್ಯವಾದ ದೇವಿ. ಯಾವುದೇ ಕೆಲಸ ನಾವು ಅಂದ್ಕೊಂಡು ಆಗಬೇಕು ಅಂದ್ಕೊಂಡ್ರೆ ತಕ್ಷಣ ಮಾಡಿಕೊಡುವಂತಹ ದೇವಿ. ಹರಕೆಯನ್ನು ಕಟ್ಟಿಕೊಂಡು ಸುಮಾರು ಜನ ಈ ಜಾತ್ರೆ ಮೂಲಕ ಬಂದು ತೀರಿಸ್ತಾರೆ. ಬನ್ನಿ, ಇಲ್ಲಿ ಒಳಗಡೆಗೂ ಸಹ ಎರಡು ಅಂಗಡಿ ಇಟ್ಟಿದ್ದಾರೆ ನೋಡಿ. ಸ್ವೀಟು, ದೇವಿಗೆ ಪ್ರಸಾದ, ಹಾಗೆ ದಾರಗಳು ಎಲ್ಲ ಇಲ್ಲಿ ಸಿಗುತ್ತೆ. ಈ ಥರದ ಅಂಗಡಿಗಳೇ ಸುಮಾರಿತ್ತು. ಯಾಕಂದರೆ ಎಂಡು ಬಂದಿದ್ವಲ್ಲ ನಾವು, ಆಗಲೇ ಜಾತ್ರೆ ಮುಗಿಯಕ್ಕೆ ಬಂದಿತ್ತು, ಅವಾಗ ಬಂದಿದ್ವಿ ನಾವು. ಅದಕ್ಕೋಸ್ಕರ ಜಾತ್ರೆ ಅಷ್ಟು ಎಲ್ಲ ಸಾಮಾನುಗಳು ಆಗಲೇ ಆಲ್ರೆಡಿ ಕಡಿಮೆ ಆಗ್ತಾ ಇತ್ತು. ಇಲ್ಲಿ ನಾನು ತೋರಿಸ್ತಾ ಇರೋದು ಗರ್ಭಗುಡಿಯ ಕಳಶ ಸ್ಥಾಪನೆ ಮಾಡಿದ್ದಾರಲ್ಲ, ಆ ಗೋಪುರ ನಿಮಗೆ ತೋರಿಸ್ತಾ ಇರೋದು ನೋಡಿ. ಇಲ್ಲಿ ಗರ್ಭಗುಡಿ ಮುಂದೆ ಎಷ್ಟು ಜನ ನಿಂತಿದ್ದಾರೆ ಅಂದ್ಕೊಂಡು ಹೇಳಿ ನೋಡಿದ್ರಲ್ಲ, ಎಷ್ಟೊಂದು ತಾಯಿಯ ಭಕ್ತಿಯಿಂದ ಅಲ್ಲಿ ಒಳಗಡೆ ನಿಂದ್ರಕ್ಕಾಗದೇ ಇರೋರು ಡೈರೆಕ್ಟಾಗಿ ದೇವಿ ಕಾಣಿಸುತ್ತೇನೋ ಅಂದ್ಕೊಂಡು ಇಲ್ಲಿಂದನೇ ಕೈ ಮುಗಿದು ಹೋಗುವವರು ತುಂಬ ಜನ ಇದ್ದಾರೆ, ನಿಂತ್ಕೊಳ್ಳೋಕೆ ಆಗದೆ ಇರೋರು. ಇಲ್ಲಿ ನಾವು ಟಿಕೆಟ್ ತೊಗೊಂಡಿವಿ 51 ರೂಪಾಯಿ ಕೊಟ್ಟು. ಮಾಮೂಲು ಕ್ಯೂಗಿನ 50 ರೂಪಾಯಿ ಟಿಕೆಟೇ ಸುಮಾರಿತ್ತು ನೋಡಿ. ನಾವು ಹೋದಾಗ 10 ರೌಂಡ್ ಹಾಕಿದ್ವಿ. ಆಮೇಲೆ ನಮಗೆ ದೇವಿ ದರ್ಶನ ಕೊಟ್ಟಳು. ದೇವಿ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ನಾವು ಕಷ್ಟಪಟ್ಟು ಹೋಗಿದ್ಕೂ ಪ್ರಯತ್ನ ಪಟ್ಟಿದ್ಕೂ ದರ್ಶನ ಮಾತ್ರ ತುಂಬಾ ಸೊಗಸಾಗಾಯಿತು. ನಮ್ಮ ಮನಸ್ಸಲ್ಲಿದ್ದ ಬೇಡಿಕೆನೆಲ್ಲ ದೇವರ ಪಾದಕ್ಕೆ ಒಪ್ಪಿಸಿ ನಮಗೆ ಹೆಚ್ಚಿನ ಆರೋಗ್ಯ ಭಾಗ್ಯ ಕೊಡಮ್ಮ ದೇವಿ ಅಂತ ಬೇಡಿಕೊಂಡು ಬಂದ್ವಿ ಸ್ನೇಹಿತರೆ. ನಮ್ಮ ಪ್ರಯತ್ನಕ್ಕೆ ಫಲ ಮತ್ತು ಯಶಸ್ಸು ಸಿಗಲಿ ಅಂದ್ಕೊಂಡೇಳಿ ದೇವಿಗೆ ಬೇಡಿಕೆ ಇಟ್ಟು ಬಂದಿದ್ದೇವೆ. ಇಲ್ಲಿ ನೋಡಿ ತೆಂಗಿನಕಾಯಿ ಒಡೆಯೋದಿದು.
ತೆಂಗಿನಕಾಯಿ ಒಡ್ಕೊಂಡು ನಾವು ಮೇಲೆ ಹತ್ತಿ ಹೋದ್ವಿ ನಾವು. ಇದೊಂದು ಸಿಸ್ಟಮ್ ಚೆನ್ನಾಗಿ ಮಾಡಿದ್ದಾರೆ, ಒಳಗಡೆ ತೆಂಗಿನಕಾಯಿ ಒಡೆಯಂಗಿಲ್ಲ. ಇಲ್ಲಿ ನೋಡಿ ಕ್ಯೂ ನಿಂತ್ಕೊಂಡಿದೆ. ಧರ್ಮಸ್ಥಳದಲ್ಲಿ ಯಾವ ರೀತಿ ಕ್ಯೂ ಸಿಸ್ಟಮ್ ಇದೆಯೋ ಅದೇ ರೀತಿ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ. ಮೇಲ್ಗಡೆ ಎಲ್ಲ ಬಿಸಿಲು ತಾಕಬಾರ್ದು ಅಂದ್ಕೊಂಡು ಹೇಳಿ ಟಾರ್ಪಲಿನ್ ಹಾಕಿದ್ರು. ಈ ಸತಿ ಮಾತ್ರ ನಮಗೆ ತುಂಬ ಸಂತೋಷ ಆಯಿತು. ಯಾಕಂದರೆ ದೇವಿ ದರ್ಶನನೂ ಅಷ್ಟೇ ಸೊಗಸಾಗಾಯಿತು. ಅರ್ಜೆಂಟ್ ಮಾಡಲಿಲ್ಲ, ಅಲ್ಲಿ ಒಳಗಡೆ ಇರುವಂಥ ಅರ್ಚಕರು ಸಹ ಅರ್ಜೆಂಟ್ ಮಾಡಲಿಲ್ಲ, ಚೆನ್ನಾಗಿತ್ತು. ಒಂದು 2-3 ನಿಮಿಷ ನಾವು ಚೆನ್ನಾಗಿ ದೇವಿ ದರ್ಶನ ಮಾಡಿಕೊಂಡು ಕುತ್ಕೊಂಡ್ಬಿಟ್ವಿ ಸಾಕಾಗಿ. ಅಲ್ಲಿ ದೇವಿಯ ನೈವೇದ್ಯ ನಡೀತಿತ್ತು ಅಂತಂದರೆ ಕೆಲವರೆಲ್ಲ ಕುತ್ಕೊಂಡ್ವಿ. ಆಮೇಲೆ ದೇವಿ ದರ್ಶನ ಮುಗಿಸ್ಕೊಂಡು ನಾವು ಅಲ್ಲಿ ಊಟ ಇರಲಿಲ್ಲ, ಊಟ ಒಂದು ತಿಂಗಳು ಬಂದಿರುತ್ತಂಥದ್ದು. ಹಾಗೆ ಹೋಟ್ಲಿಗೆ ಬಂದುಬಿಟ್ವಿ ನಾವು. ಹೋಟ್ಲಲ್ಲಿ ಚಪಾತಿ ಊಟ ಮಾಡೋರು ಮಾಡಿದ್ವಿ, ಪೂರಿ ಊಟ ಮಾಡೋರು ಮಾಡಿದರು. ಅಲ್ಲಿಂದ ನೆಕ್ಸ್ಟು ಆಗಲೇ 3:30 4 ಗಂಟೆ ಆಗಿಬಿಡ್ತು. ಹಂಗೆ ಸ್ವಲ್ಪ ನಾವು ಜಾತ್ರೆಯಲ್ಲಿ ಓಡಾಡಿದ್ದು, ಇನ್ನೂ ಮುಂದೆ ಇತ್ತು, ನಾವು ಫುಲ್ ಜಾತ್ರೆ ನೋಡಲಿಲ್ಲ. ನಾ ಹೇಳಿದ್ನೆಲ್ಲ, ಯಾಕಂದರೆ ವೀಡಿಯೋ ಮಾಡೋಕ್ಕೂ ಕಷ್ಟ ಆಗ್ತಲ್ಲಿ, ತುಂಬಾ ರಶ್ ಇತ್ತು. ಈ ಥರದ ಅಂಗಡಿಗಳೇ ಸುಮಾರಿತ್ತು. ಆಟ ಸಾಮಾನದ ಅಂಗಡಿ ಮಕ್ಳಿಗೆ ಏನು ಬೇಕಾ ಅದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ಬಣ್ಣ ಬಣ್ಣದ ಚಿತ್ತಾರ ಅಂದ್ಕೊಂಡು ಹೇಳಿ ತುಂಬ ಸೊಗಸಾಗಿ ಕಾಣಿಸ್ತಾ ಇತ್ತು. ಒಂದೇ ಲೆವೆಲ್ಲಿಗೆ ಅವರೇ ಅಂಗಡಿ ಹಾಕಿದ್ರು. ಮಕ್ಕಳಿಗೆ ಆಟಿಕೆ ಸಾಮಾನು. ಗಾದೆನೇ ಇದೆ ಅಲ್ವಾ, ಮಕ್ಳು ಕರ್ಕೊಂಡು ಜಾತ್ರೆಗೆ ಹೋಗಬಾರ್ದು, ಗಂಡನ ಕರ್ಕೊಂಡು ಮದುವೆಗೆ ಹೋಗಬಾರ್ದು ಅಂತ. ಇದು ತುರ್ಬಿಗೆ ಹಾಕ್ಕೊಳೋದು ಇದೊಂದು ಸ್ಪೆಷಲ್ ಅನ್ನಿಸ್ತಷ್ಟೇ ನಮಗಲ್ಲಿ. ದೇವಿ ಜಾತ್ರೆಗೆ ಬಂದವರು, ಹೆಣ್ಣು ದೇವತೆಯ ಜಾತ್ರೆಗೆ ಬಂದವರು ಎಲ್ಲರೂ ಭಾಷಣಕ್ಕೆ ತೊಗೊಂಡು ಹೋಗ್ಬೇಕಂತೆ. ನೋಡಿ, ಇದು ಒಂದು ಟಿಪ್ಸ್ ನಿಮಗೆ. ಮನೆಗೆ ಏನು ಬೇಕೋ ಏನೇ ಬೇಕು ಅಂದ್ರೂ ಈ ಜಾತ್ರೆ ಒಳಗೆ ಒಂದು ತಿಂಗಳ ಕಾಲ ಜಾತ್ರೆ ನಡೀತಲ್ಲ, ಒಂದು ಮನೆತನಕ್ಕೆ ಏನು ಬೇಕೋ, ರೈತರಿಗೆ ಏನು ಬೇಕೋ ಅದೆಲ್ಲದು ಸಿಗುತ್ತೆ ನೋಡಿ. ಇಲ್ಲಿ ನಾವು ಮುಂದೆ ಹೋಗಲಿಲ್ಲ, ಆ ರೈತರಿಗೆ ಏನು ಬೇಕೋ ಬಾಗಿಲು, ಬಾಗಿಲಿನ ತೋಳು ಎಲ್ಲ ಸಿಗುತ್ತಂತೆ. ಇದು ಒಂದು ಚೆನ್ನಾಗಿತ್ತು, 50 ರೂಪಾಯಿಗೆ ಸೆಟ್ ಅದು. ಇಲ್ಲಿ ಭರಣಿ ತುಂಬ ಚೀಪಾಗಿ ಸಿಕ್ತೆ ನಮಗೆ. ಯಾಕಂದರೆ ಹೊರಗಡೆ ನಾನು ಹೋದಾಗ ಕೇಳ್ತೀನಲ್ಲ, ಕಾಸ್ಟ್ಲಿ ಅನ್ಸೋದು. ಇವರು ಇದೇ ಊರರಂತೆ, ಒಂದು ಸ್ವಲ್ಪ ಮಾತಾಡಿದ್ರು, ಅವ್ರಿಗೆ ಪಾಪ ಕನ್ನಡ ಬರ್ತಾ ಇರಲಿಲ್ಲ. ಭರಣಿ ರೇಟು ಚೆನ್ನಾಗಿರೋದ್ರಿಂದ ನಾವು ಭರಣಿನೂ ಖರೀದಿ ಮಾಡಿದ್ವಿ. ಸ್ಪೂನು, ಭರಣಿ, ಪ್ಲೇಟ್ಸ್ ಎಲ್ಲ ಚೀಪಾಗಿತ್ತು ಇವ್ರ ಹತ್ರ. ಸ್ವಲ್ಪ ವಿಡಿಯೋ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಆಯ್ತು. ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಬಂದಿದೆ ನೋಡಿ, ದಯವಿಟ್ಟು ಸುಧಾರಿಸ್ಕೋಬೇಕು ನೀವು. ಅದನ್ನು ಕಟ್ ಮಾಡೋಕೆ ನೋಡಿದೆ, ಬಟ್ ಅದು ಕಟ್ ಆಗಲೇ ಇಲ್ಲ ನಮಗೆ. ಬನ್ನಿ, ಇಲ್ಲಿ ರಂಜಾನ್ಗೆ ಬೇಕಾಗುವಂತಹ ಚೋಂಗೆ ಮಾಡ್ತಾರಲ್ಲ ಅದರದ್ದು. ಹಾಗೆ ನೋಡಿ, ಇಲ್ಲಿ ಬಳೆ ಯಂತ್ರಕ್ಕೂ ತುಂಬ ಚೀಪು, 20 ರೂಪಾಯಿಗೆ ಒಂದು ಸೆಟ್ಟು, ಚೆನ್ನಾಗಿತ್ತು. ನಾವು ಬಳೆನ ಸಹ ಖರೀದಿ ಮಾಡಿದ್ವಿ. ಹಾಗೆ ನೆಕ್ಸ್ಟು ಕಲ್ಲಂಗಡಿ ಹಣ್ಣು ಪೀಸು 10 ರೂಪಾಯಿಗೆ ಒಂದು ಗ್ಲಾಸ್ ಅಂದ್ರೆ ಅದನ್ನು ಸಹ ಖರೀದಿ ಮಾಡಿ ಸಾಕಾಗ್ಬಿಟ್ಟಿತ್ತಾಗಲೇ ಆಲ್ರೆಡಿ ನಮಗೆ. ಕಾರ್ ಹತ್ರ ಬಂದು ಡಿಕ್ಕಿ ಒಳಗೆ ನಾವು ಏನೇನು ತೊಗೊಂಡಿದ್ವಿ ಎಲ್ಲ ಸಾಮಾನುಗಳನ್ನು ಇಟ್ಟು ಸೇಫಾಗಿ, ಯಾಕಂದರೆ ಲೇಟ್ ಆಗುತ್ತಲ್ಲ ಬರೋದು. ಹಾಗೆ ಕಾರ್ ಹತ್ತಿದ್ವಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾದ ತಕ್ಷಣ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, ಬಾದಾಮಿ ಬನಶಂಕರಿ ನೆನಪಾದಕ್ಕೆ ಶಂಭೂಕ ಅಂತ ಹೇಳ್ತಾ ದಾವಣಗೆರೆಗೆ.